ಸುಮಾರು ಅರವತ್ತು ವರ್ಷಗಳ ಕಾಲ ಕಲಾ ಸೇವೆ ಮಾಡಿದಂತಹ ಕಲಾಸಂತ. ಸಂಸಾರದಲ್ಲಿ sarigama ಅನ್ನೋ ನಾಟಕವನ್ನ ಅವರೇ ನಿರ್ದೇಶಿಸಿ ಪ್ರಧಾನ ಪಾತ್ರದಲ್ಲಿ ಬಣ್ಣ ಹಚ್ಚಿದರು. ಅದು ಕೂಡ ಸಾವಿರದ ಮುನ್ನೂರ ತೊಂಬತ್ತು ಬಾರಿ ಪ್ರದರ್ಶನಗೊಂಡ ನಾಟಕ. ಅಷ್ಟರ ಮಟ್ಟಿಗೆ ಅವರ ಹಾಸ್ಯ ಪ್ರಜ್ಞೆ ಎಲ್ಲರನ್ನ ಮೋಡಿ ಮಾಡ್ತಿತ್ತು. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. sarigama viji ರಂಗಭೂಮಿ, ಸಿನಿಮಾ, ಸೀರಿಯಲ್ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಬಣ್ಣ ಹಚ್ಚಿ ಸುಮಾರು ಅರವತ್ತು ವರ್ಷಗಳ ಕಾಲ ಕಲಾ ಸೇವೆ ಮಾಡಿದಂತಹ ಕಲಾಸಂತ. ಅಂದಹಾಗೆ ಇವರ ಹೆಸರು ವಿಜಯ್ ಕುಮಾರ್. ಸಂಸಾರದಲ್ಲಿ sarigama ಅನ್ನೋ ನಾಟಕವನ್ನ ಅವರೇ ನಿರ್ದೇಶಿಸಿ ಪ್ರಧಾನ ಪಾತ್ರದಲ್ಲಿ ಬಣ್ಣ ಹಚ್ಚಿದರು. ಅದು ಕೂಡ ಸಾವಿರದ ಮುನ್ನೂರ ತೊಂಬತ್ತು ಬಾರಿ ಪ್ರದರ್ಶನಗೊಂಡ ನಾಟಕ. ಆದ್ದರಿಂದ ಅವರು ಕನ್ನಡಿಗರ ಜನರ ಮನಸ್ಸಿನಲ್ಲಿ sarigama viji ಆಗಿಬಿಟ್ರು. ಅಷ್ಟರ ಮಟ್ಟಿಗೆ ಅವರ ಹಾಸ್ಯ ಪ್ರಜ್ಞೆ ಎಲ್ಲರನ್ನ ಮೋಡಿ ಮಾಡ್ತಿತ್ತು. ಸಾವಿರದ ಒಂಬೈನೂರ ಅರವತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ sarigama viji ಅವರು ಹಗಲಿರುಳು ತಮ್ಮ ಇಡೀ ಜೀವಮಾನವನ್ನ ಕಲೆಗಾಗಿಯೇ ಅರ್ಪಿಸಿಕೊಂಡರು. ಹಾಗಾಗಿಯೇ ಅವರು ಚಿತ್ರರಂಗದ ಶಕ್ತಿಯಾದರು, ರಂಗಕರ್ಮಿಗಳ ಪಾಲಿಗೆ ಗುರುವಾದರು, ಕಿರುತೆರೆ ಪಾಲಿನ ಮಾಸ್ಟರ್ ಆದ್ರು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬೆಳುವಲದ ಮಡಿಲಲ್ಲಿ ಚಿತ್ರದಿಂದ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದಂತಹ sarigama viji ಅವರು ಎರಡ್ ಸಾವಿರದ ಹದಿನೆಂಟನೇ ಇಸವಿಯ ವೇಳೆಗೆನೆ ಬರೋಬ್ಬರಿ ಇನ್ನೂರ ಅರವತ್ತೊಂಬತ್ತು ಚಿತ್ರಗಳಲ್ಲಿ ಬಣ್ಣ ಹಚ್ಚಿದರು. ಇದೀಗ ಅದು ಐನೂರು ಸಿನಿಮಾಗಳ ಗಡಿ ದಾಟಿದ್ರು ಅಚ್ಚರಿ ಏನಿಲ್ಲ. ಮದುವೆ ಮಾಡಿ ನೋಡು, ಬೆಳುವಲದ ಮಡಿಲಲ್ಲಿ, ಕಪ್ಪು ಕೋಲ, ಪ್ರತಾಪ್, ಮನ ಮೆಚ್ಚಿದ ಸೊಸೆ, Kempaiah I P S, gold medal, Jagat Kiladi, Yamalokadalli Veerappan, Durgi, Chora Chitta Chora ಸಿನಿಮಾಗಳು sarigama viji ಅವರ ಒಂದಿಷ್ಟು ಆಲ್ ಟೈಮ್ ಹಿಟ್ ಸಿನಿಮಾಗಳಾಗಿದೆ. ಬರೀ ನಟನೆಗಷ್ಟೇ ಸೀಮಿತಗೊಳ್ಳದ sarigama viji ಅವರು ಎಂಬತ್ತಕ್ಕೂ ಅಧಿಕ ಚಿತ್ರಗಳಿಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಇನ್ನು ಕಿರುತೆರೆ ಲೋಕದಲ್ಲಿ ಸಾಲು ಸಾಲು ಧಾರಾವಾಹಿಗಳಿಗೆ ಕೆಲಸ ಮಾಡಿರೋ ಇವರು ಸುಮಾರು ಎರಡ್ ಸಾವಿರದ ನಾನ್ನೂರಕ್ಕೂ ಅಧಿಕ ಸೀರಿಯಲ್ ಎಪಿಸೋಡ್ಗಳನ್ನ ನಿರ್ದೇಶಿಸಿದ್ದಾರೆ. ಒಂದಷ್ಟು ಶೋಗಳಲ್ಲಿ ಕೂಡ ಭಾಗಿಯಾಗಿದ್ದ ಇವರು ಕಾಮಿಡಿ ಕಿಲಾಡಿಗಳು ಚಾಂಪಿಯನ್ಶಿಪ್ಗೆ ಜ್ಯೂರಿಯಾಗಿ ಮಿಂಚಿದ್ದರು. ಇವರ ಮೂವತ್ತೆಂಟು ವರ್ಷಗಳ ಕಲಾ ಸೇವೆಯನ್ನ ಗುರುತಿಸಿ National Virtual University for Peace and Education ಸಂಸ್ಥೆಯಿಂದ ಎರಡ್ ಸಾವಿರದ ಹದಿನೆಂಟರಲ್ಲೇ ಗೌರವ ಡಾಕ್ಟರೇಟ್ ನೀಡಲಾಗಿತ್ತು.
ಡಾಕ್ಟರ್ sarigama viji ಅವರಲ್ಲಿ ಮೊನ್ನೆ ಮೊನ್ನೆವರೆಗೂ ಅದೇ ಉತ್ಸಾಹ, ಸೃಜನಶೀಲತೆ ಎದ್ದು ಕಾಣ್ತಿತ್ತು. ಕಲಾ ಸೇವೆ ಮಾಡೋ ಅವರ ತುಡಿತ ನಿಜಕ್ಕೂ ಅದೆಷ್ಟೋ ಮಂದಿಗೆ ಸ್ಫೂರ್ತಿ. ಹೀಗೆ ಕನ್ನಡದ ಹೆಸರಾಂತ ಹಾಸ್ಯ ಕಲಾವಿದರಾದ sarigama viji ಅವರು ಅನೇಕ ದಿಗ್ಗಜ ನಾಯಕರ ಜೊತೆ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಆದ್ರೆ ಈಗ ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದಾರೆ. ಸದ್ಯಕ್ಕೆ ಖಾಸಗಿ ಆಸ್ಪತ್ರೆಯೊಂದರಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಇಷ್ಟು ವರ್ಷಗಳ ಕಾಲ ಕಲಾ ಸೇವೆಗೆ ಅಪಾರವಾದ ಕೊಡುಗೆ ಕೊಟ್ಟ ಇವರು ಆದಷ್ಟು ಬೇಗ ಗುಣಮುಖರಾಗಿ ಹಿಂತಿರುಗಲಿ, ಕನ್ನಡ ಚಿತ್ರರಂಗದಲ್ಲಿ ಇನ್ನೂ ಅನೇಕ ಸಿನಿಮಾಗಳಲ್ಲಿ ನಟಿಸಲಿ ಅಂತ ಆಶಿಸೋಣ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.